23ನೇ ಪ್ರಶ್ನೆಯನ್ನ ಗಮನಿಸಿ. ಒಂದು ವೃತ್ತದಲ್ಲಿ ಸ್ಪರ್ಶಕ ಮತ್ತು ಸ್ಪರ್ಶಕ ಬಿಂದುವಿನಲ್ಲಿ ಎಳೆದ ತ್ರಿಜ್ಯದ ನಡುವಿನ ಕೋನದ ಅಳತೆ ಎಷ್ಟು ಅಂತ ಕೇಳಿದ್ದಾರೆ. ನೋಡಿ, ಇಲ್ಲಿ ಏನ್ ಹೇಳ್ತಾ ಇದ್ದಾರೆ, ಒಂದು ವೃತ್ತ ಅಲ್ವಾ? ಸೊ ವೃತ್ತದಲ್ಲಿ ಒಂದು ಸ್ಪರ್ಶಕವನ್ನ ರಚಿಸ್ತೇನೆ, ಸ್ಪರ್ಶಕ. ಸೊ XY ಅನ್ನೋ ಒಂದು ಸ್ಪರ್ಶಕವನ್ನ ರಚಿಸ್ತಾನೆ. ಸೊ ಇಲ್ಲಿ ಸ್ಪರ್ಶಕ ಮತ್ತು ಸ್ಪರ್ಶಕ ಬಿಂದು ಅಲ್ವಾ? ಸೊ ಇಲ್ಲಿ ಪಿ ಅಂತ ಗುರುತಿಸ್ತಾನೆ. ಸೊ ಇದು ಏನಾಗುತ್ತೆ? ಸ್ಪರ್ಶಕ ಬಿಂದು. ಈ ವೃತ್ತದಲ್ಲಿ ಓ ಅನ್ನೋದೇನು? ವೃತ್ತ ಕೇಂದ್ರ. ಸೊ ಇಲ್ಲಿ ಏನ್ ಹೇಳ್ತಾ ಇದ್ದಾರೆ, ಸ್ಪರ್ಶಕ ಬಿಂದುವಿನಲ್ಲಿ ಎಳೆದ ತ್ರಿಜ್ಯ. ಸೊ ಈ ಒಂದು ಬಿಂದುವಿನಿಂದ ಎಳೆದ ತ್ರಿಜ್ಯದ ನಡುವಿನ ಕೋನ ಏನಾಗಿರುತ್ತೆ ಮಕ್ಕಳೇ? ಯಾವಾಗಲೂ 90 ಡಿಗ್ರಿ ಲಂಬ ಕೋನವಾಗಿರುತ್ತದೆ. ಸೊ ಇಲ್ಲಿ ಏನ್ ಹೇಳತ್ತೆ, ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿ ಇರುತ್ತದೆ. ಹಾಗಾದ್ರೆ ಆ ಕೋನದ ಅಳತೆ ಎಷ್ಟಾಗುತ್ತೆ? 90 ಡಿಗ್ರಿ ಆಗುತ್ತೆ. ಹಾಗಾದ್ರೆ ಆ ಕೋನದ ಅಳತೆ 90 ಡಿಗ್ರಿ.